ಪಾಪ ಪರಿಹಾರದಿಂದಲೂ ನಂಬಿಕೆಯಿಂದ ಉಂಟಾಗುವಂಥ ಕ್ರಿಯೆಗಳಿಂದಲೂ ನಿಜವಾಗ್ಲೂ ಸೌಭಾಗ್ಯ ಏನು ಎನ್ನುವಂಥದ್ದನ್ನು ಪ್ರಕಟಪಡಿಸಿದ್ದಾರೆ. ಪಾಪ ಪರಿಹಾರದಿಂದ ನಂಬಿಕೆಯಿಂದ ಉಂಟಾಗುವಂಥ ಸೌಭಾಗ್ಯ ಏನು ಎಂಬುದಾಗಿ. ಅವನೊಳಗೆ ಪಾಪ ಇರುವಾಗ ದಿನನಿತ್ಯ ನರಳುತ್ತಿದ್ದ, ಅದು ಅವನಿಗೆ ಭಾರವಾಗಿತ್ತು. ಏನು ಪಾಪ ಎಂಬುದಾಗಿ ನಾವು ಹೇಳಬಹುದು? ನೀತಿಗೆ ವಿರುದ್ಧವಾದಂತೆ ಎಲ್ಲ ಸಂಗತಿ ಪಾಪ. ಅದು ಒಂದು ನಿಮಿಷ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಮಾಡಿದ್ರೆ ಪಾಪ, ಪರಿಶುದ್ಧತೆಯಲ್ಲಿಲ್ಲದಿದ್ರೆ ಪಾಪ, ದೇವರನ್ನು ಸ್ಮರಿಸಿ ನಮ್ಮ ಜೀವಿತವನ್ನು ದೇವರಿಗೆ ಮುಡುಪಾಗಿಲ್ಲದಿರಲೇ ನಮಗೆ ಇಷ್ಟ ಬಂದಂಗೆ ನಾವು ಸಾಗಿದ್ರೆ ಪಾಪ. ಹಾಗೆ ಒಂದು ನಿಮಿಷ ಲೋಕ ರೀತಿಯಲ್ಲಿ ನಾನು ಸಂತೋಷ ಪಡ್ತೀನಿ, ಆಮೇಲೆ ದೇವರನ್ನು ಎದುರು ನೋಡ್ತೇನೆ ಅಂದರೆ ಅದೂ ಪಾಪನೇ. ಅನ್ಯಾಯವಾಗಿ ನಮ್ಮ ವ್ಯವಹಾರಗಳಲ್ಲಿ ನ್ಯಾಯವಾಗಿ ಇಲ್ಲದಿದ್ರೆ ಪಾಪನೇ. ಒಬ್ರಿಗೆ ಒಂದು ಐದು ಪೈಸೆಯಷ್ಟು ಮೋಸ ಮಾಡಿದ್ರು ಪಾಪನೇ. ಒಬ್ರದ್ದು ಚಿಕ್ಕ ವಿಷಯ ನಮ್ಮ ಹತ್ರ ಬಂದ್ರೂ ಪಾಪನೇ. ತಿಳಿಯದೆ ನಾವು ತಪ್ಪು ಮಾಡುವಾಗ ಅದನ್ನು ದೇವರಿಗೆ ಹೇಳಿ ತಿಳಿಯದೆ ಆಯ್ತು ನಾನು ಕ್ಷಮಿಸು ಎಂಬುದಾಗಿ ಬೇಡಿ ಅದನ್ನು ಪರಿಹರಿಸಿಕೊಳ್ಳದಿದ್ರೆ ಪಾಪನೇ. ದೇವರನ್ನು ಎದುರು ನೋಡ್ತೇನೆ ಎಂಬುದಾಗಿ ಹೇಳಿ ದೇವರಿಗೆ ಪ್ರಥಮ ಸ್ಥಾನ ಕೊಡದಿದ್ರೆ ಪಾಪನೇ. ದೇವರಲ್ಲಿ ಇದ್ದೇವೆ ಎಂಬುದಾಗಿ ಹೇಳಿ ನಮ್ಮನ್ನು ನಾವು ಪ್ರತಿದಿನ ಶುದ್ಧ ಮಾಡಿಕೊಳ್ಳದಿದ್ರೆ, ನಮ್ಮನ್ನು ಅರ್ಥ ಮಾಡಿಕೊಳ್ಳದಿದ್ರೆ, ದೇವರ ವಾಕ್ಯದ ಪ್ರಕಾರ ನಾವು ನಡೆಯದಿದ್ರೆ, ಪ್ರತಿನಿತ್ಯ ಪ್ರಾರ್ಥಿಸದಿದ್ರೆ, ದೇವರು ನಮಗೆ ಕೊಟ್ಟಿರುವ ಆರೋಗ್ಯಕ್ಕೆ, ಉಪಕಾರಕ್ಕೆ, ನೀರಿಗೆ, ಬೆಳಕಿಗೆ, ಜ್ಞಾನಕ್ಕೆ ಅಥವಾ ಎಲ್ಲ ಆಹಾರಗಳಿಗೋಸ್ಕರ ನಾವು ದೇವರಿಗೆ ಸ್ತೋತ್ರ ಹೇಳದಿದ್ರೆ ಪಾಪನೇ. ಪ್ರತಿ ಹಂತದಲ್ಲೂ ದೇವರ ಮಹೋಪಕಾರಗಳನ್ನು ಸ್ಮರಿಸಿಕೊಂಡು ಪರಿಶುದ್ಧರಾಗಿ ದೈವ ಅನ್ಯೋನ್ಯತೆಯಲ್ಲಿ ಇರುವುದೇ ನಿಜವಾದಂಥ ಸಂತೋಷ ಎಂಬುದಾಗಿ ದಾವೀದ ಮೂವತ್ತೆರಡನೇ ಕೀರ್ತನೆಯಲ್ಲಿ ಹೇಳ್ತಿದ್ದಾನೆ. ನನ್ನ ಎಲ್ಲ ವಿಷಯಗಳು ನಿನಗೆ ಹೇಳದಿದ್ದಾಗ ನನಗೆ ಬಹಳ ಕಷ್ಟವಾಗುತ್ತಿತ್ತು. ಅದು ನನಗೆ ಏನೋ ಮುಳ್ಳೋ ಅನ್ನುವಂಥ ರೀತಿಯಲ್ಲಿ ಭಾರವಾಗಿ ನನ್ನನ್ನು ನಾನೇ ಮನಸಾಕ್ಷಿಯೊಂದಿಗೆ ತಿಳಿಸಿಕೊಳ್ಳುತ್ತಿದ್ದೆ.
ಆದರೆ ನನ್ನೆಲ್ಲ ವಿಷಯವನ್ನು ನಿನ್ನಲ್ಲಿ ತೋಯಿಸಿಕೊಂಡಾಗ, ತೋಡಿದಾಗ, ಒಪ್ಪಿಸಿದಾಗ, ಹರಿಕೆ ಮಾಡಿದಾಗ, ವಿಜ್ಞಾಪಿಸಿದಾಗ ನನಗೆ ನಿಜವಾದಂಥ ಸಂತೋಷ ಸಿಕ್ಕಿತ್ತು. ನನ್ನ ಭಾರ ಹೋಯಿತು. ನಾನಿಂದು ಸಂತೋಷದಿಂದ ನಿನ್ನಲ್ಲಿ ಕುಣಿದಾಡುತ್ತೇನೆ. ನನಗೆ ಮುಂದೆ ನಿನ್ನ ಎಲ್ಲ ಆಲೋಚನೆಗಳನ್ನು ಹೇಳಿ ನನ್ನ ಮಾರ್ಗವನ್ನು ಸರಾಗ ಮಾಡ್ತೀಯ. ನನ್ನನ್ನು ಪ್ರತಿ ಸ್ಟೆಪ್ಪಲ್ಲೂ ನೀನು ಕಟಾಕ್ಷಿಸ್ತಿ. ಹಾಗೆ ಇಡೀ ಲೋಕದ ಭಕ್ತರೆಲ್ಲರೂ ಸಕಾಲದಲ್ಲಿ ನಿನ್ನನ್ನು ಪ್ರಾರ್ಥಿಸಲಿ, ಸಕಾಲದಲ್ಲಿ ನಿನ್ನ ಆಲಯಕ್ಕೆ ಬರಲಿ, ಸಕಾಲದಲ್ಲಿ ನಿನ್ನನ್ನು ಎದುರು ನೋಡಲಿ, ಸಕಾಲದಲ್ಲಿ ನಿನ್ನನ್ನು ಸ್ತುತಿಸಲಿ. ಯಾಕಂದ್ರೆ ನಿನ್ನ ಕೃಪೆ ಅಷ್ಟ ಮಟ್ಟಿಗೆ ಶ್ರೇಷ್ಠವಾಗಿದೆ. ಪ್ರತಿ ನಿನ್ನ ಭಕ್ತರ ಸುತ್ತಲೂ ನಿನ್ನ ಕೃಪೆಯನ್ನು ಇರಿಸಿ, ಆವರಿಸಿ ಅವರನ್ನಿಂದು ಧೈರ್ಯವಾಗಿರಿಸಿದ್ದಿ. ಆದ್ದರಿಂದ ನೀನು ಪ್ರತಿ ಒಬ್ಬೊಬ್ಬರ ಅಗತ್ಯತೆಗಳನ್ನು ಪೂರೈಸುವನಾದ್ದರಿಂದ ಎಲ್ಲರೊಂದಿಗೆ ನೀನು ಮಹಿಮೆಂದುಕೊಳ್ಳಬೇಕಾಗಿದೆ. ಆದ್ದರಿಂದ ನಾನು ನಿನ್ನನ್ನು ಮನಬಿಚ್ಚಿ ಕೊಂಡಾಡುತ್ತೇನೆ, ಸಂತೋಷದಿಂದ ನಿನ್ನನ್ನು ಎದುರು ನೋಡ್ತೀನಿ. ಪಶ್ಚಾತ್ತಾಪ ಪಡುವಾಗ ನನಗೆ ಕಷ್ಟವಾಗಿತ್ತು, ನನ್ನ ಪಾಪಗಳು ನನ್ನೊಳಗಿರುವಾಗ ನನಗೆ ಕಷ್ಟ ಆಗಿತ್ತು. ಈಗ ನನ್ನ ಮನಸ್ಸು, ನನ್ನ ದೇಹ, ನನ್ನ ಪ್ರಾಣ ಹಗುರವಾಗಿದೆ ಎಂಬುದಾಗಿ ದಾವೀದ ಹೇಳ್ತಾನೆ. ಈ ರೀತಿಯಲ್ಲಿ ಇವತ್ತು ನಾವು ಹೇಳಬೇಕಾಗಿದೆ. ಯಾಕಂದ್ರೆ ನಾವು ದೇವರನ್ನು ಅರ್ತಿದ್ದೇವೆ, ನಮ್ಮ ಪಾಪಗಳು ಯಾವುದೆಂಬುದಾಗಿ ತಿಳ್ಕೊಂಡಿದ್ದೇವೆ. ನಮ್ಮ ಪಾಪಗಳಿಗೋಸ್ಕರ ದೇವರು ಶಿಲುಬೆ ಹೋಗಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ, ಪರಿಶುದ್ಧ ರಕ್ತ ಸುರಿಸಿ ನನ್ನನ್ನು ಶುದ್ಧ ನಮ್ಮನ್ನು ಶುದ್ಧ ಮಾಡಿದ್ದಾರೆ ಎಂಬುದಾಗಿ ತಿಳ್ಕೊಂಡಿದ್ದೇವೆ. ಇವೆಲ್ಲ ನಮಗೆ ಗೊತ್ತಿರುವಾಗ ಮತ್ತೆ ಮತ್ತೆ ನಾವು ಪಾಪ ಮಾಡಿದವರಾಗಿ, ಮತ್ತೆ ಮತ್ತೆ ಯೇಸುವನ್ನು ಶಿಲುಬೆಗೆ ಹಾಕಿದವರಾಗಿ, ಅವರಿಗೆ ನೋವು ತಿನ್ನಿಸುವಾಗೆ ಅಥವಾ ದುಃಖಪಡಿಸುವಂಗೆ ನಾವಿರಬಾರದು. ಅದಕ್ಕೆ ಅಪೊಸ್ತಲರ ಕೃತ್ಯ ಮೂರು ಹತ್ತೊಂಬತ್ತು ಹೇಳ್ತಿದೆ, ದೇವರು ನಿಮ್ಮ ಪಾಪವನ್ನು ಅಳಿಸಿ ಬಿಡುವಾಗೆ ನೀವು ಪಶ್ಚಾತ್ತಾಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಿ. ದೇವರು ನಿಮ್ಮ ಪಾಪವನ್ನು ಅಳಿಸಿ ಬಿಡುವಾಗೆ ನೀವು ಪಶ್ಚಾತ್ತಾಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಿ. ಪಶ್ಚಾತ್ತಾಪ ಅಂದ್ರೆ ಆ ಒಂದು ದಿನದಲ್ಲಿ ದೇವರು ನಮ್ಮೊಳಗೆ ಬಂದರು, ಅನುದಿನ ದೇವರು ನಮ್ಮನ್ನು ನಡೆಸಿದ್ರು. ಇಂದು ನಾವು ಕ್ರಿಸ್ತೇಸುವಿನಲ್ಲಿದ್ದು ಸಂಗೀತ ಗಾನಗಳನ್ನು ಹಾಡುತ್ತಾ ದೇವರನ್ನು ಮಹಿಮೆ ಪಡಿಸುವವರಾಗಿದ್ದೇವೆ. ಆದ್ದರಿಂದ ಪ್ರತಿದಿನ ತಗ್ಗಲ್ಪಟ್ಟವರಾಗಿ, ಮುರಿಯಲ್ಪಟ್ಟವರಾಗಿ, ಚಚ್ಚಲ್ಪಟ್ಟವರಾಗಿ, ಪರಿಶ್ ಪಶ್ಚಾತ್ತಾಪದ ಹೃದಯವುಳ್ಳವರಾಗಿ ದೇವರ ಸಮ್ಮುಖದಲ್ಲಿ ನಾವು ಬರಬೇಕಾಗಿದೆ. ಅದಕ್ಕೆ ದಾವೀದ ತನ್ನ ಎಲ್ಲ ಪಾಪವನ್ನು ಪರಿಹರಿಸಿಕೊಂಡು ಸಮಾಧಾನವಾಗಿ ಇದ್ದಾಗ ಹೇಳಿದಂಥ ಒಂದು ಅದ್ಭುತವಾದ ಮಾತು, ಸಕಾಲದಲ್ಲಿ ಭಕ್ತರೆಲ್ಲರೂ ನಿನ್ನ ಬಳಿಗೆ ಬರಲಿ. ಅದರ ಅರ್ಥ ಏನು? ಪ್ರತಿ ಒಬ್ಬನು ಪ್ರಾರ್ಥನೆಗೆ, ಸ್ತುತಿ ಸ್ತೋತ್ರಕ್ಕೆ, ವಾಕ್ಯ ಓದೋದಕ್ಕೆ, ದೇವರನ್ನು ಎದುರು ನೋಡೋದಕ್ಕೆ ಒಂದು ಸಕಾಲ ಅಥವಾ ಟೈಮ್ ಇಟ್ಕೊಳ್ಳಿ. ಮುಂಜಾನೆಯಲ್ಲೇ ದೇವರನ್ನು ಎದುರು ನೋಡೋದಕ್ಕೆ ಭಕ್ತರೆಲ್ಲರೂ ಒಂದು ಸಮಯವನ್ನಿಟ್ಟುಕೊಳ್ಳಿ. ಭಕ್ತರೆಲ್ಲರೂ ನೀನೇ ಸರ್ವೇಶ್ವರ ಎಂಬುದಾಗಿ ನಿನ್ನನ್ನು ಕೊಂಡಾಡಲಿ ಎನ್ನುವಂಥ ರೀತಿಯಲ್ಲಿ ದೇವರು ನಿಮ್ಮ ಪಾಪವನ್ನು ಅಳಿಸಿ ಬಿಡುವಾಗೆ ನೀವು ಪಶ್ಚಾತ್ತಾಪ ಪಡೆದ ಎಂಬುದಾಗಿ ದಾವೀದ ಹೇಳ್ತಾರೆ. ಹಿತ್ಲಗಿಂದ ಅಪೊಸ್ತಲರ ಕೃತ್ಯ ಮೂರು ಹತ್ತೊಂಬತ್ತರಲ್ಲಿ ಪೌಲ ಎಲ್ಲರನ್ನು ಎಚ್ಚರಿಸ್ತಿದ್ದಾರೆ. ನಮ್ಮ ಪಾಪಗಳು ಪರಿಹಾರ ಆದಾಗನೇ ದಾವೀದ ಹೇಗೆ ತಮ್ಮ ತನ್ನೆಲ್ಲ ನೋವುಗಳನ್ನು ತೋಡಿಕೊಂಡು ಹಗುರವಾದನು, ಹಾಗೆ ನಾವು ಹಗುರವಾಗಲಿಕ್ಕೆ ಸಾಧ್ಯ. ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಶುಭ, ಒಪ್ಪದೇ ಜೀವದಲ್ಲಿ ಹಂಗೇ ಇಟ್ಟುಕೊಂಡ್ರೆ ಅವನಿಗೆ ಶುಭ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮತ್ತೆ ಪಾಪ ಮಾಡ್ತಾ ಇದ್ರೆ ದೇವರಿಂದ ನಾವು ಕ್ಷಮೆ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಪಾಪದ ಸತ್ಯ ಗೊತ್ತಾಗಿ ಪಾಪವನ್ನು ತೆಗೆದು ಬಿಸಾಕಿ ಮತ್ತೆ ಮತ್ತೆ ಪಾಪ ಮಾಡದವರಾಗಿ ದೇವರಿಗೋಸ್ಕರ ನಾವು ಜೀವಿಸುವುದಾದ್ರೆ ಪ್ರತಿ ದಿನ ದೇವರು ನಮ್ಮನ್ನು ತನ್ನ ಮಾರ್ಗದಲ್ಲಿ ತನ್ನ ವಾಕ್ಯದಂತೆ ನಡೆಸ್ತಾರೆ. ಹಾಗೆ ನಮ್ಮನ್ನು ಪರಿಶುದ್ಧ ಮಾಡುತ್ತಾ ಮಾಡುತ್ತಾ ಆತನ ಅನ್ಯೋನ್ಯತೆಯಲ್ಲಿ ಭದ್ರಪಡಿಸಿ ನಿಜವಾದಂಥ ಸಂತೋಷವನ್ನು ದೇವರು ಕೊಡ್ಲಿಕ್ಕೆ ಶಕ್ತರಾಗಿದ್ದಾರೆ. ಆ ರೀತಿಯಲ್ಲಿ ಆಗುವಾಗ ನಾವು ಕುಗ್ಗಲ್ಪಡುತ್ತೇವೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ದೇವರು ನಿಮ್ಮ ಪಾಪವನ್ನು ಅಳಿಸಿ ಬಿಡುವ ಹಾಗೆ ಪಶ್ಚಾತ್ತಾಪಡ್ರಿ ಎಂಬುದಾಗಿ ಹೇಳಿದಂತ ವಾಕ್ಯ ನಿಜವಾಗ್ಲೂ ನಾವು ಅದೇ ರೀತಿಯಲ್ಲಿ ಪಶ್ಚಾತ್ತಾಪ ಪಡೋದಾದ್ರೆ ಪಶ್ಚಾತ್ತಾಪ ಏನು ಮಾಡುತ್ತೆ? ಕುಗ್ಗಲ್ಪಡಿಸುತ್ತೆ, ಮುರಿಯಲ್ಪಡಿಸುತ್ತೆ, ತಗ್ಗಿಸುತ್ತೆ. ಹಾಗೆ ನಮ್ಮನ್ನಾವೇ ಜಜ್ಜುವಂತೆ ಮಾಡಿ ನಮ್ಮೆಲ್ಲ ಪಾಪದ ಕ್ರಿಯೆಗಳನ್ನು ಮುಂದೆ ತರುತ್ತೆ. ಪಾಪದ ಕ್ರಿಯೆಗಳು ನಮ್ಮ ಮುಂದೆ ಬರುವಾಗ ನಾವೇನು ಅಲ್ಲ ಎಂಬುದಾಗಿ ನಮ್ಮನ್ನು ತಗ್ಗಿಸಿಕೊಳ್ತೀವಿ. ನನ್ನದೇನೂ ಇಲ್ಲ, ಎಲ್ಲರೂ ಎಲ್ಲವೂ ದೇವ ದೇವ್ರದ್ದೇ. ದೇವರ ಮುಂದೆ ನನ್ನ ಏನು ಆಟ ನಡೆಯಲ್ಲ. ನಾನು ಕೂತುಕೊಳ್ಳುವುದು, ಏಳುದು, ಹೋಗುದು, ಬರುದು, ಏನೇನು ಮಾಡುತ್ತೆ ಎಲ್ಲವನ್ನು ದೇವರ ಮೇಲಿಂದ ನೋಡುತ್ತಿರುವುದರಿಂದ ನಂದು ದೇವರ ಮುಂದೆ ಏನೂ ಆಟ ನಡೆಯಲ್ಲ. ನನ್ನ ಜೀವಿತದಲ್ಲಿ ದೈವ ಚಿತ್ತನೇ ನೆರವೇರಬೇಕು. ಆದ್ದರಿಂದ ನಾನು ಸದಾ ತಗ್ಗಿಸಿಕೊಳ್ಳುವಂಥ, ಮುರಿಯಲ್ಪಡುವಂಥ, ಜಜ್ಜಲ್ಪಡುವಂಥ ಮನಸ್ಸನ್ನು ದೇವರು ನನಗೆ ಈಗ ಕೊಟ್ಟಾಗೆ ಮುಂದೇನೂ ಕೊಡ್ಲಿ ಎಂಬುದಾಗಿ ನಾನು ದೇವರ ಸನ್ನಿಧಾನದಲ್ಲಿ ತಗ್ಗಿಸಿಕೊಳ್ಳುತ್ತೇನೆ, ಕುಗ್ಗಲ್ಪಡ್ತೇನೆ ಎಂಬುದಾಗಿ.
ಪಶ್ಚಾತ್ತಾಪಟ್ಟಂತ ವ್ಯಕ್ತಿಯ ಹೃದಯದಲ್ಲಿ ಕಾರ್ಯವಾಗುತ್ತೆ. ಕೀರ್ತನೆ ಐವತ್ತೊಂದು ಹದಿನೇಳನೇ ವಚನ, ಕುಗ್ಗಿದ ಮನಸ್ಸೇ ನನಗೆ ಇಷ್ಟ ಯಜ್ಞ, ಪಶ್ಚಾತ್ತಾಪದಿಂದ ಜಜ್ಜಲ್ಪಟ್ಟ ಮನಸ್ಸನ್ನು ನಾನು ಎಂದೂ ತಿರಸ್ಕರಿಸುವುದಿಲ್ಲ. ಕುಗ್ಗಿದ ಮನಸ್ಸೇ ನನಗೆ ಇಷ್ಟ ಯಜ್ಞ, ಪಶ್ಚಾತ್ತಾಪದಿಂದ ಜಜ್ಜಲ್ಪಟ್ಟ ಮನಸ್ಸನ್ನು ನಾನು ಎಂದೂ ತಿರಸ್ಕರಿಸುವುದಿಲ್ಲ. ದೇವರು ಹೇಳುವಂತ ಮಾತು ದಾವೀದನ ಮೂಲಕ ಕೀರ್ತನೆ ಐವತ್ತೊಂದು ಹದಿನೇಳರಲ್ಲಿ, ದಾವೀದನೇ, ನಿನ್ನ ಮನಸ್ಸು ಕುಗ್ಗಲ್ಪಟ್ಟಿದೆ, ನಿನ್ನ ಪಾಪ ಏನೆಂಬುದಾಗಿ ಅರ್ಥ ಆಯಿತು. ನೀನು ಎಲ್ಲ ಪಾಪವನ್ನು ನನ್ನಲ್ಲಿ ತೋಡಿಕೊಂಡಿದ್ದಿ, ಹರಿಕೆ ಮಾಡಿದ್ದಿ, ನಿನ್ನ ಭಾರ ಹೋಯ್ತು, ದಿನವೆಲ್ಲ ನರಳ್ತಿದ್ದಿ ನೀನು ಪಾಪದ ದೆಸೆಯಿಂದ, ನಿನ್ನ ಭಾರ ಎಲ್ಲ ಹೋಯ್ತು. ನಾನು ನಿನ್ನನ್ನು ಸಮಾಧಾನಕ್ಕೆ, ಕುಗ್ವಿಕೆಗೆ, ನೀನು ಏನೂ ಅಲ್ಲ, ನಾನೇ ಸರ್ವೇಶ್ವರ ಎಂಬುದಾಗಿ ತಿಳ್ಕೊಳ್ಳೋದಕ್ಕೆ ನಿನ್ನ ಬಳಿಗೆ ಬರ್ತಾ ಇದ್ದೇನೆ. ನಿನ್ನನ್ನು ಹುಡುಕುತ್ತಾ ಇದ್ದೆ, ನಿನ್ನನ್ನು ಅರ್ಥ ಮಾಡಿಕೊಂಡೆ, ನಿನ್ನ ಮನಸ್ಸನ್ನು ನಿನ್ನ ಮನಸ್ಸಾಕ್ಷಿಯೊಂದಿಗೆ ಮಾತಾಡಿಸುತ್ತಾ ಕುಗ್ಗಿಸ್ತಿದ್ದೇನೆ. ನಿನ್ನ ಕುಗ್ಗಲ್ಪಟ್ಟಂತ ಹೃದಯ ನನಗೆ ಇಷ್ಟ ಯಜ್ಞ, ಬೇರೇನು ನನಗೆ ಬೇಕಾಗಿಲ್ಲ. ನೀನು ಸಮರ್ಪಿಸುವ ಯಾವ ಕಾಣಿಕೆಯೂ ನನಗೆ ಇಷ್ಟವಾಗಿಲ್ಲ. ನಿನ್ನ ಕುಗ್ಗಲ್ಪಟ್ಟಂತ ಹೃದಯ, ಜಜ್ಜಲ್ಪಟ್ಟಂತ, ಮುರಿಯಲ್ಪಟ್ಟಂತ ಹೃದಯ ನನಗೆ ಶ್ರೇಷ್ಠವಾದ ಕಾಣಿಕೆಯಾಗಿದೆ. ಈ ರೀತಿಯಲ್ಲಿ ಪಶ್ಚಾತ್ತಾಪಟ್ಟಂತ ಹೃದಯವನ್ನು ನಾನು ಎಂದೂ ತಿರಸ್ಕರಿಸುವುದಿಲ್ಲ ಎಂಬುದಾಗಿ ದಾವೀದನ ಮೂಲಕ ದೇವರು ನಮಗೆ ಮಾತಾಡ್ತಿದ್ದಾರೆ ಪ್ರಿಯರೇ. ಕೀರ್ತನೆ ಐವತ್ತೊಂದು ಹದಿನೇಳನೇ ವಚನದಲ್ಲಿ, ಕುಗ್ಗಲ್ಪಟ್ಟ ಹೃದಯನೇ ನನಗೆ ಇಷ್ಟ ಯಜ್ಞ, ಪಶ್ಚಾತ್ತಾಪದಿಂದ ಜಜ್ಜಿ ಹೋದ ಮನಸ್ಸನ್ನು ನಾನು ತಿರಸ್ಕರಿಸುವುದಿಲ್ಲ. ಪಶ್ಚಾತ್ತಾಪಟ್ಟು ಪಾಪವನ್ನೆಲ್ಲ ಹರಿಕೆ ಮಾಡಿದ ಮೇಲೆ ಮನಸ್ಸು ಕುಗ್ಗಲ್ಪಟ್ಟು ನಂದೇನಿಲ್ಲ, ದೇವರೇ ಸರ್ವಸ್ವ ಎಂಬುದಾಗಿ ಆ ಮನುಷ್ಯ ತಿಳ್ಕೊಂಡ ಮೇಲೆ ಕೀರ್ತನೆ ಮೂವತ್ತೆರಡು ಒಂದು ಎರಡು ಮೂರನೇ ವಚನ ಹೇಳುವ ಪ್ರಕಾರ ಅವನ ಪಾಪ ಅಥವಾ ದ್ರೋಹ ಪರಿಹಾರ ಆಗುತ್ತೆ, ಅವನು ಬಿಡುಗಡೆ, ಸ್ವಸ್ಥತೆ, ರಕ್ಷಣೆ, ಹಾಗೆ ಪರಲೋಕದ ಸೌಭಾಗ್ಯವನ್ನು ಹೊಂದುತ್ತಾನೆ. ಅವನಲ್ಲಿರುವಂತ ಪಾಪ ಪರಿಹಾರ ಅವನ ನಂಬಿಕೆಯನ್ನು ವೃದ್ಧಿ ಮಾಡಿ ಶ್ರೇಷ್ಠವಾದ ಸೌಭಾಗ್ಯವನ್ನು ಕೊಡುತ್ತೆ. ಅವನ ಸುತ್ತಲೂ ದೇವರ ಕೃಪೆ ಆವರಿಸುತ್ತೆ. ಎಷ್ಟೇ ಜನರು ಕೆಡುಕು ಮಾಡಬೇಕೆಂಬುದಾಗಿ ಅವನ ಮೇಲೆ ಕಣ್ಣ ಹಾಕಿದ್ರು ಅಷ್ಟು ಸುಲಭದಲ್ಲಿ ಅವನ ಸುತ್ತಲೂ ಆವರಿಸುವಂತ ದೇವರ ಕೃಪೆ ಅವನನ್ನು ಬಿಟ್ಟು ಕೊಡುವುದಿಲ್ಲ. ಅವನಿಗೆ ಜಯ ಜಯ ಜಯ. ಯೆಶಾಯ ಅರವತ್ತಾರು ಎರಡನೇ ವಚನ, ನಾನು ಕಟಾಕ್ಷಿಸುವವನು ಎಂಥವನಂದ್ರೆ ದೀನನು ಮನಮುರಿದವನು ನನ್ನ ಮಾತಿಗೆ ಭಯಪಡುವವನು.
ದೀನನು ಮನಮುರಿದವನು ನನ್ನ ಮಾತಿಗೆ ಭಯಪಡುವವನನ್ನೇ ನಾನು ನನ್ನ ಕೃಪೆ ಕಟಾಕ್ಷಕ್ಕೆ ಗುರಿ ಮಾಡುತ್ತೇನೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಾಗಿದ್ರೆ ಪಶ್ಚಾತ್ತಾಪಟ್ಟಂತ ವ್ಯಕ್ತಿ ಕುಗ್ಗಲ್ಪಟ್ಟ ಮೇಲೆ ತನ್ನ ಪಾಪದ ದ್ರೋಹಗಳನ್ನೆಲ್ಲ ಅಳಿಸಿ ದೂರ ಮಾಡಿಕೊಂಡು ದೇವರ ಕೃಪೆ ಕಟಾಕ್ಷಕ್ಕೆ ಗುರಿಯಾಗುತ್ತಾನೆ. ದೇವರ ಕೃಪೆ ಕಟಾಕ್ಷಕ್ಕೆ ಗುರಿಯಾಗುವುದಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಅವರು ನೀತಿವಂತರು, ದೇವ ಮಕ್ಕಳು ಅಥವಾ ಪರಲೋಕದ ಸ್ವಾಸ್ಥ್ಯ ಎಂಬುದಾಗಿ ಸತ್ಯವೇದ ಹೇಳಿದೆ. ಯೆಶಾಯ ಅರವತ್ತಾರು ಎರಡನೇ ವಚನದಲ್ಲಿ, ನಾನು ಕಟಾಕ್ಷಿಸುವ ಎಂಥವನೆಂದರೆ ದೀನನು ಮನಮುರಿದವನು ನನ್ನ ಮಾತಿಗೆ ಭಯಪಡು. ದೇವರ ಕಟಾಕ್ಷಕ್ಕೆ ಗುರಿಯಾಗುವಾಗ ನಾವು ದೇವರ ಮಾತಿಗೆ, ದೇವರ ವಾಕ್ಯಕ್ಕೆ ಭಯಪಡ್ತೀವಿ. ಆ ಪ್ರಕಾರನೇ ನಾವು ಸಾಗಬೇಕೆಂಬುದಾಗಿ ತೀರ್ಮಾನಕ್ಕೆ ಬರ್ತೀವಿ. ದೇವರಷ್ಟು ಸುಲಭದಲ್ಲಿ ನಮ್ಮನ್ನು ಎಡಕ್ಕೆ ಬಲಕ್ಕೆ ತಿರುಗಿಸ್ಲಿಕ್ಕೆ ಬಿಡಲ್ಲ. ಪ್ರತಿ ಹಂತದಲ್ಲೂ ದೇವರ ಸಹಾಯ ನಮ್ಮ ಮೇಲೆ ಹೇರಳವಾಗಿರುತ್ತೆ. ದೇವರು ನಮ್ಮನ್ನು ಮಗನೇ ಮಗಳೇ ಹೀಗೆ ಹಾಗೆ ಎಂಬುದಾಗಿ ಉಪದೇಶ ಮಾಡ್ತಾನೆ ಇರ್ತಾರೆ, ಮಾರ್ಗವನ್ನು ತೋರ್ಪಡಿಸ್ತಾನೆ ಇರ್ತಾರೆ, ಆ ವಿಷಯದಲ್ಲಿ ನಮ್ಮನ್ನು ನಡೆಸ್ತಾನೆ ಇರ್ತಾರೆ. ಪಶ್ಚಾತ್ತಾಪಟ್ಟಂತ ಮನುಷ್ಯರು ಇದಕ್ಕೆ ದಾವಿದನಾಗಿ ಒಂದು ಸುಂದರವಾದ ದೃಷ್ ದೃಷ್ಟಾಂತ ಯೋನ ಮೂರನೇ ಅಧ್ಯಾಯ ಒಂದರಿಂದ ಹತ್ತನೇ ವಚನ. ಯೋನನಿಗೆ ದೇವರು ನಲ್ವತ್ತು ದಿವಸ ಆದ ಮೇಲೆ ಈ ನಿನವೆ ಪಟ್ಟಣ, ಈ ದೇಶ ಕೆಡ್ಲಿಕ್ಕಿದೆ ಎಂಬುದಾಗಿ ಸಾರಿ ಹೇಳು ಅಂತ ಕಳಿಸ್ತಾರೆ. ಯೋನ ನಂಬಿಕೆಯಿಂದ ಬಂದು ನಿನವೆ ಪಟ್ಟಣಕ್ಕೆ ಸಾರಿ ಹೇಳ್ತಿದ್ದಾನೆ. ದೇವರು ಹೇಳಿದ್ರು, ದೇವರು ನುಡಿದ್ರು, ನಲ್ವತ್ತು ದಿವಸ ಆದ ಮೇಲೆ ಈ ನಿನವೆ ಪಟ್ಟಣ ಕೆಡ್ಲಿಕ್ಕಿದೆ, ನಿಮ್ಮ ಅಪರಾಧಗಳು ಹೆಚ್ಚಾಗಿವೆ, ದೈವ ಕೋಪ ಶಿಕ್ಷೆ ಉಂಟಾಗುತ್ತಿದೆ, ಎಚ್ಚೆತ್ತುಕೊಳ್ಳ್ರಿ ಎಚ್ಚೆತ್ತುಕೊಳ್ಳ್ರಿ ಎಂಬುದಾಗಿ ಯೋನ ನಿನವೆ ಪಟ್ಟಣಕ್ಕೆ ದೇವರ ಚಿತ್ತಾನುಸಾರವಾಗಿ ಪ್ರವಾದನೆ ಹೇಳ್ತಾನೆ. ಅಂಥ ಟೈಮಲ್ಲಿ ಅಲ್ಲಿ ಅವರು ಯಾರೂ ಸಿಟ್ಟುಕೊಂಡಿಲ್ಲ. ಬೇರೆ ಆದ್ರೂ ಯಾರಾದ್ರೂ ಅಲ್ಲಿ ರಾಜ ಈ ರೀತಿಯ ನ್ಯೂಸ್ ಬರುವಾಗ, ನಾನು ಕಟ್ಟಲ್ಪಟ್ಟಂತ ನನ್ನ ದೇಶ, ನನ್ನ ರಾಜ್ಯ, ನಾನಿದನ್ನು ಎಲ್ಲ ರೀತಿಯಲ್ಲಿ ನೋಡಿದ್ದೇನೆ, ಪಾಪಗಳು ಇರ್ಬೋದು, ಜನರು ಅಲ್ಲೋಲ ಕಲ್ಲೋಲವಾಗಿರ್ಬೋದು, ಆದ್ರೆ ನನ್ನ ಜನರು, ನನ್ನ ಪಟ್ಟಣ ನಲ್ವತ್ತು ದಿವಸ ಆದ್ಮೇಲೆ ಕೆಡ್ಲಿಕ್ಕಿದೆ ಎಂಬುದಾಗಿ ನೀನು ನಿನ್ನ ಮನುಷ್ಯ ಜ್ಞಾನದಿಂದ ಹೇಳ್ತೀಯಾ ಅಥವಾ ದೇವರ ಪ್ರೇರೇಪಣೆಗೆ ಹೇಳ್ತೀಯಾ ಎಂಬುದಾಗಿ ಸಿಟ್ಟುಕೊಳ್ಬೋದು, ಬೈಬೋದು.
ಆದ್ರೆ ಅಲ್ಲಿಯ ಅರಸ ಬೈಲಿಲ್ಲ, ಸಿಟ್ಟುಕೊಂಡಿಲ್ಲ. ಈತ ದೇವ ಮನುಷ್ಯ ಎಂಬುದಾಗಿ ತನ್ನನ್ನು ತಗ್ಗಿಸಿಕೊಂಡು, ದೇವರೇ, ನಾನು ಸಾಕಿ ಬೆಳೆಸಿದಂತ ನನ್ನ ರಾಜ್ಯ, ನನ್ನ ದೇಶ ಹಾಳಾಗುವುದು ಬೇಡ, ನೀನ್ ನನಗೆ ಸಹಾಯ ಮಾಡಿ ಎಂಬುದಾಗಿ ದೇವರ ಮೊರೆ ಹೋದ್ರು. ಮೊರೆ ಹೋಗುದು ಮಾತ್ರವಲ್ಲ, ಪಶ್ಚಾತ್ತಾಪಟ್ಟುಕೊಂಡು ದೀನ ಮನಸ್ಸಿನಿಂದ ದೇವರ ಹತ್ರ ಪ್ರಾರ್ಥಿಸ್ಲಿಕ್ಕೆ ಶುರು ಮಾಡಿದ. ಪ್ರಾರ್ಥಿಸುವಾಗ ಹೀಗೆ ಇದ್ರೆ ಸಾಲದು, ನಮ್ಮ ದೇಶದ ಅಪರಾಧಗಳು, ನನ್ನ ಜನರ ಅಪರಾಧಗಳು ದೊಡ್ಡದಾಗಿದೆ ಎಂಬುದಾಗಿ ಯೋನನ ಮೂಲಕ ದೇವರು ನನಗೆ ತಿಳಿಸಿರುವಾಗ, ನಾನು ಈ ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡು ಅದಕ್ಕೆ ಯೋಗ್ಯನೋ ಇಲ್ಲ, ಇದನ್ನು ತೆಗೆದು ಬಿಸಾಕಿ ಗೋಣಿ ತಟ್ಟನ್ನು ಕಟ್ಟಿಕೊಂಡು, ಗೋಣಿ ತಟ್ಟು ಪಾಪಕ್ಕೆ ಅಥವಾ ಪಶ್ಚಾತ್ತಾಪಕ್ಕೆ ಒಂದು ಮೂಲ. ಹೀಗೆ ಗೋಣಿ ತಟ್ಟನ್ನು ಕಟ್ಟಿಕೊಂಡು ನಿಲುವಂಗಿಯನ್ನು ತೆಗೆದು ಬಿಸಾಕಿ ಪಶ್ಚಾತ್ತಾಪಡುತ್ತಾ, ತಾನು ಮಾತ್ರ ಅಲ್ಲ, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ರಾಜಾಜ್ಞೆ ಹೊರಡಿಸಿ, ಇವತ್ತಿನಿಂದ ನಾವೆಲ್ಲರೂ ಪಶು ಮಂದೆ, ನಮ್ಮಲ್ಲಿರುವ ಪ್ರಾಣಿಗಳು ಮಾತ್ರವಲ್ಲ, ಚಿಕ್ಕವರಿಂದ ದೊಡ್ಡವರ ತನಕ ಉಪವಾಸ ವ್ರತಗಳನ್ನು ಗೊತ್ತು ಮಾಡೋಣ. ದೇವರು ನಮ್ಮ ಮೊರೆಗೆ ಕಿವಿಗೊಟ್ಟು ನಮಗೆ ಬರಬೇಕಾದಂತ ಕೇಡನ್ನು ದೂರ ಮಾಡಬಹುದು. ಈ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗೋಣ, ಎಲ್ಲರೂ ಉಪವಾಸ ಮಾಡೋಣ, ಎಲ್ಲರೂ ದೇವರಿಗೆ ಮೊರೆ ಇಡೋಣ, ನಮ್ಮ ದೇಶವನ್ನು ಕಾಪಾಡಿಕೊಳ್ಳೋಣ ಎನ್ನುವಂಥ ರೀತಿಯಲ್ಲಿ ಅಲ್ಲಿಯ ನಿನವೆ ಪಟ್ಟಣದ ಅರಸ ಒಂದು ಒಳ್ಳೆಯ ಉದ್ದೇಶ ಹಾಕಿ ದೇವರನ್ನು ಮೊರೆ ಹೋದಾಗ ಅವರಿಗೆ ಬರಬೇಕಾದಂಥ ಕೇಡು ತಪ್ಪಿತು ಎಂಬುದಾಗಿ ಯೋನನ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ನಾವು ಕಾಣ್ತೀವಿ. ಅಂತ ಟೈಮಲ್ಲಿ ಪ್ರವಾದನೆ ಹೇಳಿದಂಥ ಯೋನನಿಗೆ ಬೇಸರವಾಗಬಹುದು, ದೇವರು ಹೇಳಿದ್ದು ಒಂದು ಮಾಡಿದ್ದು ಒಂದು ಅಂತ. ಆದ್ರೆ ಯೋನನಿಗೆ ದೇವರು ಹೇಳ್ತಿದ್ದಾರೆ, ಇಷ್ಟು ದೊಡ್ಡ ಜನರನ್ನು, ಪಟ್ಟಣವನ್ನು ನೋಡ್ಲಾ, ನಿನ್ನನ್ನು ನೋಡ್ಲಾ, ಇವರೆಲ್ಲರೂ ಸಂರಕ್ಷಣೆ ಹೊಂದುವುದು ಅಥವಾ ರಕ್ಷಣೆ ಹೊಂದುವುದು ನಮಗೆ ನಿನಗೆ ಬೇಕಾದದ್ದು. ಆದ್ದರಿಂದ ನೀನು ಸಮಾಧಾನವಾಗಿರು ಎಂಬುದಾಗಿ ಯೋನನಿಗೂ ಹೇಳಿ ಈ ಒಂದು ನಿನವೆ ಪಟ್ಟಣವನ್ನು ದೇವರು ಅಲ್ಲಿ ಸಂರಕ್ಷಿಸಿ ಬರಬೇಕಾದಂಥ ಕೇಡನ್ನು ತಪ್ಪಿಸಿದ್ರು. ಇದು ನಿಜವಾದಂಥ ಪಶ್ಚಾತ್ತಾಪದ ಲಕ್ಷಣ. ತಮ್ಮನ್ನು ತಿವಿಸಿಕೊಂಡ್ರು, ಉಪವಾಸ ಮಾಡಿದ್ರು, ಒಗ್ಗಟ್ಟಾದ್ರು, ದೇವರಿಗೆ ಮೊರೆ ಇಟ್ರು, ದೀನತ್ವಕ್ಕೆ ಬಂದ್ರು. ನಾವೇನು ಅಲ್ಲ, ದೇವರ ಕಾರ್ಯನೇ ನಮ್ಮಲ್ಲಿ ನೆರವೇರಬೇಕು, ನಮ್ಮ ದೇಶ ಉಳಿಬೇಕು ಅನ್ನುವಂಥ ರೀತಿಯಲ್ಲಿ ಪಶ್ಚಾತ್ತಾಪಟ್ರು. ಆಗ ದೇವರು ಮಾಡಿದ ಕಾರ್ಯ ಏನು? ಅದ್ಭುತವಾಗಿ ಬರಬೇಕಾದಂಥ ಕೇಡು ದೂರವಾಯ್ತು ಎಂಬುದಾಗಿ ಸತ್ಯವೇದದಲ್ಲಿ ನೋಡಿ. ಇದು ನಿಜವಾದ ಪಶ್ಚಾತ್ತಾಪಕ್ಕೆ ಒಂದು ದೃಷ್ಟಾಂತ.
ಪಶ್ಚಾತ್ತಾಪದಿಂದ ಮನುಷ್ಯ ಯಾವ್ಯಾವ ರೀತಿಯಲ್ಲಿ ಬದಲಾವಣೆ ಆಗುತ್ತಾನೆ, ಇದರಲ್ಲಿ ದೈವ ಕಾರ್ಯ ಮೌನವಾಗಿ ಹೇಗೆ ನಡೆಯುತ್ತೆ? ಪಶ್ಚಾತ್ತಾಪ ಪಡಲೇಬೇಕು. ಪಶ್ಚಾತ್ತಾಪ ಪಡದಿದ್ರೆ ನಮಗೆ ಉಳಿಗಾಲ ಇಲ್ಲ. ಯಾಕಂದ್ರೆ ಶಿಲುಬೆಯಲ್ಲಿ ನಮ್ಮ ಪಾಪ ದ್ರೋಹದ ನಿಮಿತ್ತ ಯೇಸು ಸ್ವಾಮಿ ತನ್ನ ಪ್ರಾಣ ಕೊಡುವಷ್ಟು, ಪರಿಶುದ್ಧ ರಕ್ತವನ್ನು ಚೆಲ್ಲುವಷ್ಟು ನಮ್ಮನ್ನು ಪ್ರೀತಿ ಮಾಡಿದ್ದಾರೆ. ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ. ಇವತ್ತು ಕೋಳಿ, ಕುರಿ, ಮೇಕೆಗಳ ರಕ್ತದಿಂದ, ಮುದ್ದು ಮುಗ್ಧ ಪಾಪ ಇಲ್ಲದ ಆ ಪ್ರಾಣಿಗಳ ರಕ್ತದಿಂದ ಮನುಷ್ಯನ ಪಾಪ ಪರಿಹಾರ ಅಲ್ಲ. ನಮಗೋಸ್ಕರ ಕರ್ತನಾದ ಯೇಸು ಶಿಲುಬೆಯಲ್ಲಿ ಜೀವ ಕೊಟ್ಟು ರಕ್ತ ಸುರಿಸಿ ಆ ರಕ್ತದಿಂದ ನಮ್ಮನ್ನು ಪಾವನ ಮಾಡಿದ್ದಾರೆ. ಒಂದೇ ಸಲ ಶಿಲುಬೆಯಲ್ಲಿ ರಕ್ತ ಸುರಿಸಿದ್ದು, ಒಂದೇ ಸಲ ನಮ್ಮನ್ನು ಪಾವನ ಮಾಡಿದ್ದು ಎಂದು ನಾವು ದೇವರನ್ನು ಅರಿತ ಮೇಲೆ ಮತ್ತೆ ಮತ್ತೆ ರಕ್ತ ಸುರಿಸಿ ಆ ರಕ್ತದಿಂದ ನಮ್ಮನ್ನು ಪಾವನ ಮಾಡುವುದು ಬೇಕಾಗಿಲ್ಲ. ಆ ರಕ್ತದ ಮಹತ್ವವನ್ನು ತಿಳ್ಕೊಂಡು ನಂಬಿಕೆಯಲ್ಲಿ ಸಾಗಿ ದೇವರಿಗೆ ಪಶ್ಚಾತ್ತಾಪಟ್ಟುಕೊಂಡು ನಮ್ಮ ಮನಸ್ಸನ್ನು ಬೇರೆ ಮಾಡಿಕೊಂಡು ದೇವರಿಗೋಸ್ಕರ ಜೀವಿಸುವಾಗ ನಾವು ದೇವ ಮಕ್ಕಳು, ನಾವು ದೇವರ ಗುರುತುಗಳು. ಇವತ್ತು ಕ್ರಿಶ್ಚಿಯನ್ಸ್ ಅಥವಾ ದೇವರನ್ನು ತಿಳಿದಿದ್ದೇನೆ, ಬೈಬಲನ್ನು ತಿಳಿದಿದ್ದೇನೆ ಅನ್ನೋರು ಎಷ್ಟೋ ಜನ ಇದ್ದಾರೆ. ದೇವರಿಗೆ ಲೋಕರೀತಿಯ ಕ್ರಿಶ್ಚಿಯನ್ಸ್ ಆಗ್ಬೇಕಾಗಿಲ್ಲ, ಮತದ ಕ್ರೈಸ್ತರಾಗಿ ಜೀವಿಸಬೇಕಾಗಿಲ್ಲ. ದೇವರಿಗೆ ಬೇಕಾದದ್ದು ಭಯಭಕ್ತಿಯ ಜೀವಿತ, ನೀತಿಯ ಜೀವಿತ. ತಮ್ಮನ್ನು ತಗ್ಗಿಸಿಕೊಂಡು ದೇವರ ಪಾದ ಸಾನ್ನಿಧ್ಯದಲ್ಲಿ ಕುಳಿತುಕೊಂಡು ದೇವರನ್ನು ದೃಷ್ಟಿಸುವಂತ ಜೀವಿತ ಬೇಕಾಗಿದೆ. ಈ ಲೋಕದ ಅಂತ್ಯದವರೆಗೂ, ನನ್ನ ಜೀವಿತದ ಶ್ವಾಸವಿರುವವರೆಗೂ ದೇವರಿಗೆ ಮೆಚ್ಚುಗೆಯಾಗಿ ಪರಿಶುದ್ಧಳಾಗಿ ಪರಿಶುದ್ಧನಾಗಿ ಜೀವಿಸ್ತೇನೆ ಎನ್ನುವಂಥ ತೀರ್ಮಾನ ಬರುವುದು ಬೇಕಾಗಿದೆ. ಅಂಥವರನ್ನೇ ದೇವರು ತನ್ನ ಮಕ್ಕಳು ಎಂಬುದಾಗಿ ಆರಿಸಿಕೊಂಡದ್ದು. ಅಂಥವರೇ ದೇವರ ಸ್ವಾಸ್ಥ್ಯ, ಪರಲೋಕದ ಸೊತ್ತು. ಅಂಥವರ ಹೆಸರು ಪರಲೋಕದಲ್ಲಿ ಬರೆಯಲ್ಪಡುತ್ತೆ. ಅಂಥವರನ್ನು ದೇವರು ತನ್ನ ಕಟ ಕೃಪೆ ಕಟಾಕ್ಷದಿಂದ ದೃಷ್ಟಿಸ್ತಾರೆ. ಅಂಥವ್ರು ಮುರಿಯಲ್ಪಡ್ತಾರೆ. ನಮ್ದೇನೋ ಇಲ್ಲ, ಎಲ್ಲ ನಮ್ಮನ್ನು ಸೃಷ್ಟಿ ಮಾಡಿದ ಕರ್ತನಾದ ಯೇಸು ಪರಮಾತ್ಮ ಯೆಹೋವ ಸರ್ವೇಶ್ವರನಲ್ಲೇ ಇರುವುದೆಂಬುದಾಗಿ ಆಳವಾಗಿ ತಿಳ್ಕೊಳ್ತಾರೆ. ಅವರಿಗೆ ಮೆಚ್ಚುಗೆಯಾಗಿ ಸಾಗಬೇಕೆನ್ನುವಂಥ ತೀರ್ಮಾನಕ್ಕೆ ಬರುತ್ತಾರೆ.
ಹೀಗೆ ಪಶ್ಚಾತ್ತಾಪಟ್ಟಂತ ವ್ಯಕ್ತಿ ಯಾವ್ಯಾವ ರೀತಿಯಲ್ಲಿ ಬದಲಾವಣೆ ಆಗ್ತಾನೆ, ದೇವರ ಮಹಿಮೆಗೋಸ್ಕರ ಯಾವ ರೀತಿಯಲ್ಲಿ ಮಾರ್ಪಾಡು ಹೊಂದುತ್ತಾನೆ, ದೇವರು ಆತನನ್ನು ಹೇಗೆ ತನ್ನ ಕೃಪೆಯಿಂದ ನಡೆಸಿ ಮಹಿಮಂತುಕೊಳ್ಳಬೇಕು, ಅನೇಕರನ್ನು ಇವರ ಮೂಲಕ ಗೆದ್ದುಕೊಳ್ಳಬೇಕೆಂಬುದಾಗಿ ಚಿತ್ತ ಅಥವಾ ಉದ್ದೇಶ ಮಾಡುತ್ತಾರೆ. ಇದನ್ನು ನಾವು ಇಂದು ಧ್ಯಾನಿಸೋಣ ಪ್ರಿಯರೇ. ಮೊದಲನೇದಾಗಿ ಪಶ್ಚಾತ್ತಾಪಟ್ಟಂತ ವ್ಯಕ್ತಿ ದೀನತ್ವಕ್ಕೆ ಬರ್ತಾನೆ. ಒಂದು ಅರಸು ಇಪ್ಪತ್ತೊಂದು ಇಪ್ಪತ್ತೇಳನ್ನು ನಾವು ನೋಡುವಾಗ, ಒಂದು ಅರಸು ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಅಹಾಬ ಭಯಂಕರ ಗರ್ವದ ವ್ಯಕ್ತಿ, ನನ್ನನ್ನು ಬಿಟ್ರೆ ಯಾರೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ಗರ್ವ, ಕೊಲೆಗಾರ, ಮೋಸಗಾರ, ನೀಚ ವ್ಯಕ್ತಿ. ಒಂದು ದಿವಸ ಎಲಿಯನ ಮೂಲಕ ದೇವರು ಯಾವ ಜಾಗದಲ್ಲಿ ಯಾರ ರಕ್ತ ಸುರಿಸಿದ್ಯೋ ಅದೇ ಜಾಗದಲ್ಲಿ ನಿನ್ನ ರಕ್ತ ಸುರಿಯಲ್ಪಡುವುದೆಂಬುದಾಗಿ ಹೇಳಿದಾಗ ಈತನು ಕಂಪ್ಲೀಟ್ ಮಾರ್ಪಾಡು ಹೊಂದುತ್ತಾನೆ. ಇವನು ನಿಜವಾಗ್ಲೂ ದೇವ ಮನುಷ್ಯನೇ, ನನ್ನ ಗುಟ್ಟು ಯಾರಿಗೂ ಗೊತ್ತಿಲ್ಲ ಎಂಬುದಾಗಿ ನಾನು ಗರ್ವ ಪಡ್ತಿದ್ದೆ, ಈತನಿಗೆ ಗೊತ್ತಾಯ್ತಂದ್ರೆ ಈತನು ದೇವ ಮನುಷ್ಯ ಎಂಬುದಾಗಿ ಏಲಿಯನ ಬಗ್ಗೆ ಅಹಾಬ ಭಯಪಟ್ಟುಕೊಂಡು ನಾನೇನ್ ಮಾಡ್ಬೇಕು, ಪಶ್ಚಾತ್ತಾಪ ಪಡ್ಬೇಕು, ದೇವರ ಮುಂದೆ ನಂದೆಲ್ಲವನ್ನು ತೋಡಿಕೊಳ್ಬೇಕೆಂಬುದಾಗಿ ತೀರ್ಮಾನಕ್ಕೆ ಬಂದು ಅಹಾಬ ದೇವರ ಮುಂದೆ ದೀನತ್ವದಿಂದ ತಗ್ಗಿದ ಹೃದಯದಿಂದ ಪ್ರಾರ್ಥಿಸ್ಲಿಕ್ಕೆ ಶುರು ಮಾಡ್ತಾನೆ. ಅವನಿಗೆ ಬರಬೇಕಾದಂಥ ಕೇಡು ತಪ್ಪುತ್ತೆ, ಅವರ ಮಗನ ಕಾಲಕ್ಕೆ ಬರುತ್ತೆ ಎಂಬುದಾಗಿ ಸತ್ಯವೇದದಲ್ಲಿ ಒಂದು ಅರಸು ಇಪ್ಪತ್ತೊಂದು ಇಪ್ಪತ್ತೇಳರಲ್ಲಿ ನಾವು ನೋಡಬಹುದು. ಹಾಗೆ ಎರಡು ಪೂರ್ವಕಾಲ ವೃತ್ತಾಂತ ಮೂವತ್ಮೂರನೇ ಅಧ್ಯಾಯದಲ್ಲಿ ಒಂದರಿಂದ ಕೆಲವು ವಚನ ಓದುವಾಗ ಮತ್ತು ಮೂವತ್ತೆರಡನೇ ಅಧ್ಯಾಯ ಎರಡು ಪೂರ್ವಕಾಲ ವೃತ್ತಾಂತ ಮೂವತ್ಮೂರರಲ್ಲಿ ಒಂದರಿಂದ ಕೆಲವು ವಚನ, ಹಾಗೆ ಮೂವತ್ತೆರಡನೇ ಅಧ್ಯಾಯದಲ್ಲಿ ಎರಡು ಪೂರ್ವಕಾಲ ವೃತ್ತಾಂತ ಮೂವತ್ತೆರಡು ಇಪ್ಪತ್ನಾಲ್ಕನೇ ವಚನದಿಂದ ಕೆಲವು ನೋಡುವಾಗ ಅಲ್ಲಿ ಹಿಜ್ಕೀಯನ ಬಗ್ಗೆ, ಮನಸ್ಸೆಯ ಬಗ್ಗೆ ದೇವರ ವಾಕ್ಯ ಏನ್ ಹೇಳುತ್ತೆ ಅಂದ್ರೆ, ಇವರು ಸಮೇತ ಮಹಾಗರ್ವಿಷ್ಠರು, ದೇವಾಲಯವನ್ನು ಅಲ್ಲೋಲ ಕಲ್ಲೋಲ ಮಾಡಿ ಶಕುನ ಕೇಳೋದು, ಕಣಿ ಕೇಳೋದು, ಬೇತಾಳಿಕರನ್ನು ನಿಲ್ಲಿಸುವುದು, ದೇವರು ಇಷ್ಟಪಡದ ಸಂಗತಿಗಳಲ್ಲಿ ಸಂತೋಷಿಸುವುದು, ಇದು ದೇವಾಲಯದಲ್ಲಿ ಮಾಡಿ ದೇವರಿಗೆ ಕೋಪ ಎಬ್ಬಿಸ್ತಿದ್ದಂಥ ವ್ಯಕ್ತಿಗಳು ಹಿಜ್ಕೀಯ ಮತ್ತೆ ಮನಸ್ಸೆ. ದೇವರಿಗೆ ಕೋಪ ಎಬ್ಬಿಸುವಾಗ ದೇವರು ಸುಮ್ಮನೆ ಇರ್ತಾರ? ಅಷ್ಟು ಸುಲಭದಲ್ಲಿ ಬಿಡಲ್ಲ. ನನ್ನ ಮುಂದೆ ಚೆಲ್ಲಾಟ ಆಡುವ ನೀನ್ಯಾರು? ನನ್ನ ಸೃಷ್ಟಿ ನೀನು, ನಾನು ನಿನಗೆ ಈ ಅರಸು ಪಟ್ಟವನ್ನು ಕೊಟ್ಟದ್ದು. ನೀನಿವತ್ತು ಅರಸುತನದಲ್ಲಿ ಇರಬೇಕಿದ್ರೆ ನನ್ನ ಕೃಪೆ, ನನ್ನ ಆಶೀರ್ವಾದ. ಇವತ್ತು ನನ್ನನ್ನೇ ಅಲ್ಲಾಡಿಸ್ತಿದ್ದೆ ಅಂದ್ರೆ ನಿನ್ನನ್ನು ಹೆಂಗೆ ಅಲ್ಲಾಡಿಸ್ಬೇಕೆಂಬುದಾಗಿ ನನಗೆ ಗೊತ್ತಿದೆ ಎಂದು ಅಶ್ಶೂರದ ಸೇನಾಧಿಪತಿಗಳನ್ನೆಲ್ಲ ಇವರ ವಿರುದ್ಧವಾಗಿ ಕಳಿಸ್ತಾರೆ ದೇವರು. ಭಯಂಕರವಾದ ಶಿಕ್ಷೆಯನ್ನು ಅನುಗ್ರಹಿಸ್ತಾರೆ. ಈಗಲಾದ್ರೂ ನೀನು ತಗ್ಗುತ್ಯಾ ಎಂಬುದಾಗಿ ದೇವರು ಟೆಸ್ಟ್ ಮಾಡುವಾಗ ಮನಸ್ಸೆ ಮತ್ತು ಹಿಜ್ಕೀಯ ಬಹಳವಾಗಿ ತಗ್ಗಿಸಿಕೊಂಡಂತ ವ್ಯಕ್ತಿಗಳೆಂಬುದಾಗಿ ಎರಡು ಪೂರ್ವ ವೃತ್ತಾಂತ ಕಾಲ ಮೂವತ್ಮೂರನೇ ಅಧ್ಯಾಯ ಮೂವತ್ತೆರಡನೇ ಅಧ್ಯಾಯದಲ್ಲಿ ಹಿಜ್ಕೀಯನ ಬಗ್ಗೆ, ಮೂವತ್ಮೂರನೇ ಅಧ್ಯಾಯದಲ್ಲಿ ಮನಸ್ಸೆ ಬಗ್ಗೆ ಬಹಳವಾಗಿ ತಗ್ಗಿಸಿಕೊಂಡು ದೇವರ ಕೃಪೆಗೆ ಪಾತ್ರರಾಗಿ ತಿರುಗಿ ಅರಸು ಪಟ್ಟಕ್ಕೆ ದೇವರು ಆಶೀರ್ವಾದ ಮಾಡುತ್ತಾರೆ ಎಂಬುದಾಗಿ ಅಲ್ಲಿ ನಾವು ಕಾಣ್ಬೋದು. ದೇವರನ್ನು ಅಲ್ಲಗಳೀತಾ ಕಣಿ ಕೇಳುತ್ತಾ ದೇವರಿಗೆ ದ್ರೋಹ ಮಾಡಿದಂಥ ಇವರುಗಳು, ದೇವರಿಗೆ ಕೋಪ ಎಬ್ಬಿಸಿದಂಥ ಇವರುಗಳಿಗೆ ದೇವ ಶಿಕ್ಷೆ ಆಗುವಾಗ ಸಂಪೂರ್ಣ ತಗ್ಗಿಸಿಕೊಂಡು, ಹಾಗಿದ್ರೆ ಪಶ್ಚಾತ್ತಾಪಟ್ಟಂಥ ವ್ಯಕ್ತಿ ಮೊದಲನೇದಾಗಿ ಬರುವಂಥದ್ದು ದೀನತ್ವಕ್ಕೆ, ತಗ್ಗಿಸುವಿಕೆಗೆ. ಮನಸ್ಸೆ, ಹಿಜ್ಕೀಯ, ಅಹಾಬ ಗರ್ವಿಷ್ಠರು ಕಂಪ್ಲೀಟ್ ತಗ್ಗಿಸಿಕೊಂಡ್ರು. ತಿರುಗಿ ಬರಬೇಕಾದಂಥ ಕೇಡುಗಳನ್ನು ದೂರ ಮಾಡಿಕೊಂಡು ದೇವರ ಆಶೀರ್ವಾದಕ್ಕೆ ಪಾತ್ರರಾದರು.